ಈ ಒಂದು ಸುದಿನ ಗಂಗಾಷ್ಟಮಿ, ಗಂಗಾವತರಣದ ಒಂದು ಶುಭ ದಿನ. ಈ ದಿನ ಗಂಗೆಯನ್ನು ತುಂಬಿಸಿಕೊಳ್ಳುವಂತಹ ದಿನ. ಈ ಒಂದು ಪ್ರಾಂತದಲ್ಲಿ ಗಂಗೆಯ ಉಗಮವಾದಂತಹ ಈ ಒಂದು ಸುದಿನ. ಈ ದಿನ ಸಾರ್ವಭೌಮನಾದ ಮಹಾಬಲೇಶ್ವರನು ಗಂಗೆಯೊಂದಿಗೆ ಮದುವೆಯಾಗುವುದಕ್ಕೋಸ್ಕರವಾಗಿ ನಿಶ್ಚಯವನ್ನು ಮಾಡಿಕೊಳ್ಳಲಿಕ್ಕೆ ಇಲ್ಲಿ ಗಂಗೆಯ ಸಮೀಪ ಬಂದಿರುವಂತಹ ಈ ಒಂದು ಸುದಿನ. ಅಂತಹ ಒಂದು ಸಂದರ್ಭದಲ್ಲಿ ಶಂಕರನ ಪೂರ್ವಗಾಥೆಗಳನ್ನು ತಿಳಿದಿರುವಂತಹ ಗಂಗೆಯು ಆತನ ತನ್ನಲ್ಲಿರುವ ಪ್ರೇಮ ಅದೆಷ್ಟು ಇದನ್ನೆಲ್ಲ ಸ್ಪಷ್ಟವಾಗಿ ತಿಳಿದುಕೊಳ್ಳಲಿಕ್ಕೆ ಆತನನ್ನು ಮದುವೆಯಾಗುವ ಪೂರ್ವದಲ್ಲಿ ಆತನ ಮಹಿಮೆಯನ್ನು ತಿಳಿದುಕೊಳ್ಳುವಂತಹ ಒಂದು ಇಚ್ಛೆಯನ್ನ ನಾರದರಲ್ಲಿ ವ್ಯಕ್ತಪಡಿಸಿದಾಗ ನಾರದರು ಅದನ್ನು ನೀನು ಶಂಕರನ ಬಾಯಿಯಿಂದೇ ಕೇಳುವಂತೆ ಎಂದು ಮಾರ್ಗವನ್ನು ಸೂಚಿಸಲು, ಅದಕ್ಕೋಸ್ಕರವಾಗಿ ಗಂಗೆ ತನ್ನ ಮನೆಯ ಬಾಗಿಲನ್ನು ಹಾಕಿಕೊಂಡು ಶಂಕರನು ಬಂದಿರುವಾಗ ಆತನನ್ನು ತಡೆದು ಆತನನ್ನು ಪ್ರಶ್ನಿಸ್ತಾಳೆ. ಆಗ ತಾನು ತ್ರಿನೇತ್ರಧಾರಿಯಾಗಿದ್ದೇನೆ, ಸೂರ್ಯ ಚಂದ್ರ ಮತ್ತು ಅಗ್ನಿಯೇ ನನ್ನ ಮೂರು ಕಣ್ಣುಗಳು, ಈ ರೀತಿಯಾಗಿ ನಾನಿದ್ದೇನೆ ಅನ್ನುವುದಾಗಿ ಅನೇಕ ರೀತಿಯಾಗಿ ತನ್ನನ್ನು ತಾನು ವಿಶೇಷಣಗಳೊಂದಿಗೆ ಪರಿಚಯಿಸಿಕೊಳ್ಳಲಿಕ್ಕೆ ಪ್ರಯತ್ನಿಸಿದಾಗ ಆ ಎಲ್ಲ ಪ್ರಯತ್ನಗಳಲ್ಲಿಯೂ ಕೂಡ ಅದಕ್ಕೆ ಮತ್ತೊಂದು ಅರ್ಥವನ್ನು ಕಲ್ಪಿಸಿ ವಿಫಲವಾಗುವಂತೆ ಮಾಡಿ ಇನ್ನಷ್ಟು ಅವನ ನಾಮ ಮಹಿಮೆಯನ್ನು ತಿಳಿದುಕೊಳ್ಳಲಿಕ್ಕೆ ಗಂಗೆ ಉದ್ಯುಕ್ತಳಾಗ್ತಾಳೆ. ಅಂತಹ ಒಂದು ಸಂದರ್ಭ ಆತ ತಾನು ಶೂಲವನ್ನು ಧರಿಸಿದ್ದೇನೆ, ತ್ರಿಶೂಲ, ಮಹಾ ಮಹಾ ಭಯಂಕರರಾದಂತಹ ದೇವತೆ ಋಷಿಗಳ ಎಲ್ಲ ಕಾರ್ಯಗಳನ್ನು ಭಂಗ ಮಾಡುವಂತಹ ಮಹಾ ರಾಕ್ಷಸರನ್ನು ನಾಶ ಮಾಡಲಿಕ್ಕೋಸ್ಕರವಾಗಿ, ದುಷ್ಟ ಶಕ್ತಿಯನ್ನು ದಮನ ಮಾಡಲಿಕ್ಕೋಸ್ಕರವಾಗಿ ಧರಿಸಿರುವಂತಹ ತ್ರಿಶೂಲವನ್ನ ನಾನು ಒಳಗೊಂಡಿರುವುದರಿಂದ ನನ್ನನ್ನು ಶೂಲಿ ಅಂತ ಕರೀತಾರೆ, ಅಂತ ಶೂಲಿ ನಾನಿದ್ದೇನೆ ಅಂತ ಆತ ಹೇಳ್ತಾನೆ. ಆದರೆ ಎಷ್ಟು ಹೇಳಿದ್ರು ಕೂಡ ಕೇಳದೆ ಶೂಲಾಖ್ಯ ಬಹವೋ ರೋಗ, ಶೂಲಿ ಶೂಲಿ ಅಂತಂದ್ರೆ ದಂತಶೂಲಿ, ಕರ್ಣಶೂಲಿ, ಉದರಶೂಲಿ, ಹೀಗೆ ವೇದನೆಯನ್ನ ರೋಗವನ್ನ ಶೂಲಿ ಅಂತ ಕರೀತಾರೆ. ಅಂಥ ವಿಚಿತ್ರವಾದ ತಡೆಯಲಾರದ ವೇದನೆಯುಳ್ಳ ವ್ಯಕ್ತಿಯನ್ನ ಶೂಲಿ. ಅಂಥವನು ಯಾವುದೇ ವೈದ್ಯಾಲಯವನ್ನು ಆಶ್ರಯಿಸಬಹುದೇ ಹೊರತು ಇಲ್ಲಿ ನಿನಗೆ ಅವಕಾಶವಿಲ್ಲ ಅಂತ ಹೇಳ್ತಾಳೆ. ಆಗ ಆತ ಮತ್ತೆ ತನ್ನನ್ನು ತಾನು ಈ ಚರಾಚರ ಜಗತ್ತಿನಲ್ಲಿ ಸ್ಥಾಣು ಎನ್ನುವುದಾಗಿ ನಾನು ಗುರುತಿಸಿಕೊಳ್ಳಲ್ಪಡುತ್ತೇನೆ, ಎಲ್ಲವೂ ಕೂಡ ನನ್ನಿಂದಲೇ ಸ್ಥಿತಿ ಗತಿಯನ್ನು ಹೊಂದಿದೆ, ಹಾಗಾಗಿ ನನ್ನನ್ನು ಸ್ಥಾಣು ಅಂತ ಕರೀತಾರೆ ಅಂತ ಹೇಳಿದ್ರೆ ಅವನು ಅದಕ್ಕೆ ಹೇಳ್ತಾನೆ, ಪಾರ್ವತಿ ಗಂಗೆ ಆ ರೀತಿಯಾಗಿ ಹೇಳ್ತಾಳೆ, ಎಲೆ ಚಿಗುರುಗಳಿಲ್ಲದಂತಹ ಮೋಟು ಮರವನ್ನ, ಜೀವವಿರದ ಮೊಂಡು ಮರವನ್ನ ಸ್ಥಾಣು ಅಂತ ಕರೀತಾರೆ. ಅಂತಹ ಸ್ಥಾಣು ನೀನಾಗಿದ್ದರೆ ಅದಕ್ಕೆ ಇಲ್ಲಿ ಅವಕಾಶವಿಲ್ಲ, ಹೊರಡು ಅನ್ನೋದಾಗಿ ಮತ್ತೆ ಹೇಳ್ತಾಳೆ. ಆಗ ಆತ ತಾನು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ, ಹೀಗೆ ಐದು ಹೆಸರಿನಿಂದ ಲೋಕವಿಖ್ಯಾತಿಯನ್ನು ಹೊಂದಿದ್ದೇನೆ. ಒಂದೊಂದು ದಿಕ್ಕಿಗೆ ಒಂದೊಂದು ಮುಖ, ಈಗ ಈಶಾನ ಎನ್ನುವುದಾಗಿ ಊರ್ಧ್ವಮುಖ, ಈ ರೀತಿಯಾಗಿ ನನ್ನ ಐದು ಮುಖಗಳು. ಅಂತಹ ನನ್ನನ್ನ ಪಂಚ ಪಶು ಈ ರೀತಿಯಾಗಿ ಪಂಚವಕ್ತ್ರ ಅಂತ ಕರೀತಾರೆ. ಅಂತ ಪಂಚವಕ್ತರಾದ ನಾನು ನಿನ್ನ ಮನೆಯ ಬಾಗಿಲಿಗೆ ಬಂದಿದ್ದೇನೆ ಅಂತ ಕೇಳಿದಾಗ ಆಗ ಅವಳು ಪಶವಶ್ಚತುಷ್ಪದ ಪ್ರೋಕ್ತಃ ತೇಷಾಂ ಗೌರುತ್ತಮ ಸ್ಮೃತ. ಹೀಗೆ ಅವನು ತನ್ನನ್ನು ಪಶುಪತಿ ಎಂದು ಗುರುತಿಸಿಕೊಂಡಾಗ ಆಗ ಪಶು ಅಂತಂದರೆ ಗೋವು, ಆ ಗೋವಿನಲ್ಲಿ ವಿಶೇಷವಾದಂತಹ ಸ್ಥಿರತೆಯನ್ನು ಹೊಂದಿರುವಂತಹ ನಿನ್ನ ವಾಹನವಾದ ಶಂಕರನ ವಾಹನವಾದಂತಹ ನಂದೀಶ್ವರ ಮಹಾಪ್ರಾಜ್ಞ ಸರ್ವಶಾಸ್ತ್ರ ವಿಶಾರದ ಚಂದ್ರಶೇಖರ ಸೇವಾರ್ಥಂ ಅನುಜ್ಞಾಂ ದೇಹಿ ಮೇ ಪ್ರಭು ಅನ್ನುವಂತೆ ನಂದೀಶ್ವರನನ್ನ, ನಂದಿಯನ್ನ, ಎತ್ತನ್ನ ಪಶುಪತಿ ಅಂತ ಕರೀತಾರೆ. ಅಂತ ಪಶುಪತಿ ನೀನಾಗಿದ್ದರೆ ಎಲ್ಲಾದರೂ ಗೋಲೋಕದಲ್ಲಿ ನೀನು ವಿರಮಿಸಬಹುದು ಅಂತ ಹೇಳ್ತಾಳೆ. ಆಮೇಲೆ ತನ್ನನ್ನು ತಾನು ಈ ರೀತಿಯಾಗಿ ಪಂಚವಕ್ತ್ರ ಅಂತ ಗುರುತಿಸಿಕೊಂಡಾಗ ಅವಳು ಮತ್ತೆ ಹೇಳ್ತಾರೆ, ಪಚಿ ವಿಸ್ತಾರೆ, ಅಗಲವಾದ ಮುಖವುಳ್ಳಂತಹ ಪ್ರಾಣಿಯನ್ನ ಪಂಚವಕ್ತ್ರ ಪಂಚವಕ್ತ್ರ ಅಂತ ಕರೀತಾರೆ. ಅಂದ್ರೆ ಸರ್ವ ಪ್ರಾಣಿ ಭಯಂಕರವಾದಂತಹ ಸಿಂಹ ಅಗಲವಾದ ಮುಖವುಳ್ಳದ್ದು. ಅಂತಹ ಸಿಂಹ ನೀನಾಗಿದ್ದರೆ ನಿನಗಿಲ್ಲಿ ಅವಕಾಶವಿಲ್ಲ ಅಂತ ಆಗಲೂ ಕೂಡ ಆತನನ್ನ ಹಿಮ್ಮೆಟ್ಟಿಸ್ತಾಳೆ. ಆಗ ಆತ ತನ್ನ ಹೆಸರನ್ನ ಶ್ರೀನಟ ಶ್ರೀನಟ ಅಂತ ಕರೀತಾರೆ. ನಾನು ನೃತ್ತಾವಸಾನೆ ನಟರಾಜರಾಜೋ ನನಾದ ಢಕ್ಕಾನ್ ನವಪಂಚವಾರಂ ಉದ್ಧರ್ತು ಕಾಮ ಸನಕಾದಿ ಸಿದ್ಧಾನ್ ಏತದ್ ವಿಮರ್ಶೆ ಶಿವಸೂತ್ರ ಜಾಲಂ. ಎಲ್ಲ ನೃತ್ಯ ನೃತ್ಯಗಳಲ್ಲಿ ವಿಶೇಷವಾದಂತಹ ತಾಂಡವ ನೃತ್ಯ ಇದು ಅತ್ಯಂತ ವಿಶೇಷವಾದದ್ದು. ಇದನ್ನು ನಾನು ಬಲ್ಲವನಾಗಿದ್ದರಿಂದ, ಇದರಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರುವುದರಿಂದ ನನ್ನನ್ನು ಶ್ರೀನಟ ಅಂತ ಕರೀತಾರೆ. ಅಂತ ಶ್ರೀನಟನ ನಿನ್ನ ಮನೆ ಬಾಗಿಲಿಗೆ ಬಂದಿದ್ದೇನೆ ಅಂತ ಹೇಳಿದ್ರೆ ಆಗಲೂ ಕೂಡ ಅವಳು ಅದಕ್ಕೆ ಒಪ್ಪದೆ, ನೀನು ಯಾರಾದರೂ ನೃತ್ಯವನ್ನು ಕಲಿಸುವವನಾಗಿದ್ದರೆ ಯಾರಾದರೂ ಭರತನಾಟ್ಯವನ್ನು ಕಲಿಯುವವರೋ ಅಥವಾ ವೇಶ್ಯಾ ಸ್ತ್ರೀಯರಿಗೋ ಇವರಿಗೆ ನೀನು ನೃತ್ಯವನ್ನು ಕಲಿಸಿಕೊಂಡಿರಬಹುದೇ ಹೊರತು ನಮ್ಮಂತಹ ಪತಿವ್ರತ ಸ್ತ್ರೀಯರಿಗೆ ಅದರ ಅವಶ್ಯಕತೆ ಇಲ್ಲ ಅಂತ ಅವನನ್ನು ಆಗಲೂ ಕೂಡ ಹಿಮ್ಮೆಟ್ಟಿಸ್ತಾಳೆ. ಹೀಗೆ ಪಾರ್ವತಿಯ ಗಂಗೆಯ ಪ್ರತಿಯೊಂದು ಮಾತುಗಳಿಗೆ ನಿರುತ್ತರನಾದಂತಹ ಶಂಕರ ನಮ್ಮನ್ನೆಲ್ಲ ರಕ್ಷಿಸಲಿ. ಇದರಿಂದ ಇನ್ನಷ್ಟು ಆತನ ನಾಮ ಮಹಿಮೆಯನ್ನು ತಿಳಿದುಕೊಳ್ಳಲಿಕ್ಕೆ ಉದ್ಯುಕ್ತಳಾದಂತಹ ಗಂಗಾದೇವಿಯು ಪರಮೇಶ್ವರನ ಕುರಿತು ಆತನ ಪರಿಚಯವೇ ತನಗಿಲ್ಲ ಎನ್ನುವ ರೀತಿಯಾಗಿ ನುಡಿಯುತ್ತಾ ಮತ್ತೆ ತನ್ನ ಸಖಿಯರಿಂದ ನಿನ್ನನ್ನು ಓಡಿಸಬೇಕಾಗ್ತದೆ, ನಾನು ಸೇವಕರನ್ನು ಕರೆಯಬೇಕಾಗ್ತದೆ, ಮೊದಲು ಇಲ್ಲಿಂದ ಹೊರಡುವವನಾಗು ಅಂತ ಹೇಳಿದಾಗ ಪರಮೇಶ್ವರ ಮತ್ತೊಮ್ಮೆ ತನ್ನ ನಾಮ ಮಹಿಮೆಯನ್ನ ಹೇಳಿ ಅವಳನ್ನು ಒಲಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಹೇ ದೇವಿ, ನನ್ನನ್ನ ಚರಾಚರ ಜಗತ್ತಿನಲ್ಲಿ ಅತ್ಯಂತ ಮಹತ್ತರವಾದಂತಹ ಶಕ್ತಿಯನ್ನ ಹೊಂದಿರುವುದರಿಂದ ನನ್ನನ್ನು ಭೀಮ ಅಂತ ಕರೀತಾರೆ. ಅಂತಹ ಭೀಮತಮವಾದಂತಹ ಶಕ್ತಿ ನನ್ನಲ್ಲಿದೆ. ಅಂತಹ ನನ್ನನ್ನು ಭೀಮ ಅಂತ ಗುರುತಿಸಿಕೊಂಡು ಬಾಗಿಲು ತೆಗೆ ಅಂತ ಕೇಳಿದ್ರೆ ಆಗ ಅವಳು ಹೇಳ್ತಾಳೆ, ಪಾಂಡವರಲ್ಲಿ ಮುಖ್ಯವಾದಂತಹ ಮಧ್ಯಮ ಪಾಂಡವ ಅವನನ್ನ ಭೀಮ ಅಂತ ಕರೀತಾರೆ. ಆ ಮಧ್ಯಮ ಪಾಂಡವ ನೀನಾಗಿದ್ದರೆ ಆತನ ವಿಷಯದಲ್ಲಿ ನನಗೆ ಗೊತ್ತಿದೆ, ಆತ ಬಕಾಸುರನನ್ನು ನಾಶ ಮಾಡಬೇಕಾದರೆ ಬಂಡಿಗಟ್ಟಲೆ ಆಹಾರವನ್ನು ಸೇವಿಸಿದ ಅಂತ. ಅಷ್ಟೊಂದು ಏಕಾದಶಿಯ ವ್ರತವನ್ನು ಮನೆಯ ಎಲ್ಲ ಸದಸ್ಯರು ಕೂಡ ಮಾಡ್ತಾ ಆ ದಿವಸ ಅನ್ನವನ್ನು ತಿನ್ನುವುದು ಪಾಪವನ್ನು ತಿನ್ನಂತೆ ಅನ್ನುವುದಾಗಿ ಏಕಾದಶಿ ಪುರಾಣಗಳು ಸಾರ್ತಾ ಇದ್ದಾಗ್ಯೂ ಕೂಡ ತನ್ನ ಹೊಟ್ಟೆಯಲ್ಲಿರುವಂತಹ ವೃಕ ಎನ್ನುವಂತಹ ಅಗ್ನಿಯನ್ನು ದಮನ ಮಾಡಲಿಕ್ಕೆ ಶಕ್ಯವಾಗದೆ ಏಕಾದಶಿಯ ದಿವಸವೂ ಕೂಡ ಆಹಾರವನ್ನು ಸೇವಿಸುವಂತಹ ಆ ಭೀಮ ನನಗೆ ಗೊತ್ತು. ಹಾಗಾದರೆ ನೀನು ಆ ಪಾಂಡವೋತ್ತಮನಾಗಿದ್ದರೆ ನೀನು ಅವರನ್ನು ಸೇರಿಕೆ ಹೊರತು ಇಲ್ಲಿ ನಿನಗೆ ಅವಕಾಶವಿಲ್ಲ ಪತಿವ್ರತ ಸ್ತ್ರೀಯರ ಮನೆಯಲ್ಲಿ ಅಂತ ಹೇಳ್ತಾಳೆ. ಹೀಗೆ ಯಾವ ಯಾವ ನಾಮ ಮಹಿಮೆಯನ್ನು ಆತ ಹೇಳಲಿಕ್ಕೆ ಪ್ರಯತ್ನಿಸ್ತಾನೋ ಅದನ್ನೆಲ್ಲ ಮತ್ತೆ ಬೇರೆ ಬೇರೆ ಅರ್ಥವನ್ನ ಕಲ್ಪಿಸಿ ಅವನನ್ನ ಇದು ಮಾಡ್ತಾ, ಆನಂತರ ಆತ ತನ್ನ ಹೆಸರನ್ನ ನೀಲಕಂಠ ಅಂತ ಕರೀತಾರೆ. ಅಕಾಂಡ ಬ್ರಹ್ಮಾಂಡ ಕ್ಷಯಚಕಿತ ದೇವಾಸುರ ಕೃಪಾ ವಿಧೇಯಸ್ಯ ಆಸೀದ್ಯ ತ್ರಿನಯನ ವಿಷಂ ಸಂಹೃತವತಃ ಸಕಲ್ಮಾಷ ಕಂಠೇ ತವನ ಕುರುತೇನ ಶ್ರಿಯಮಹೋ ವಿಕಾರೋಪಿ ಶ್ಲಾಘ್ಯೋ ಭುವನ ಭಯಭಂಗ ವ್ಯಸನಿನ. ನಾವು ನೀವೆಲ್ಲ ಯಾವ್ಯಾವುದೋ ವ್ಯಸನಗಳಲ್ಲಿ ಬಿದ್ದಿರ್ತೇವೆ, ಆದರೆ ಶಂಕರನು ಕೂಡ ಒಂದು ವ್ಯಸನಿ. ಆತನ ವ್ಯಸನ ಅಂದ್ರೆ ಏನು ಅಂದ್ರೆ ಜಗತ್ತಿಗೆ ಬರುವಂತಹ ಅಪಾಯಗಳನ್ನು ನಾಶ ಮಾಡುವುದೇ ಆತನ ವ್ಯಸನ. ಹಾಗಾಗಿ ಅವನನ್ನು ಭುವನ ಭಯಭಂಗ ವ್ಯಸನಿ ಅಂತ ಕರೆದಿದ್ದಾರೆ. ಅಂತಹ ಭುವನ ಭಯಭಂಗ ವ್ಯಸನಿ ಅನ್ನುವಂತಹ ಹೆಸರು ನನಗೆ ಬಂದಿದ್ದರೆ ಅದು ಮಂದರ ಪರ್ವತವನ್ನೇ ಕಡಗವನ್ನಾಗಿಸಿಕೊಂಡು ವಾಸುಕಿಯನ್ನು ಹಗ್ಗವನ್ನಾಗಿಸಿಕೊಂಡು ಅಮೃತ ಮಥನಕ್ಕೋಸ್ಕರವಾಗಿ ಯಾವಾಗ ಪ್ರಯತ್ನಿಸ್ತಾ ಇದ್ದರೋ ದೇವದಾನವರು, ಆ ಸಂದರ್ಭದಲ್ಲಿ ಉಚ್ಚೈಶ್ರವಸ್ಸು ಬಂದರೆ ತನಗಿರಲಿ, ಐರಾವತವು ತನಗಿರಲಿ, ಕೌಸ್ತುಭಮಣಿಯು ನನಗಿರಲಿ, ಲಕ್ಷ್ಮಿ ಬಂದರೆ ತನಗಿರಲಿ, ಹೀಗೆ ನಾನಾ ರೀತಿಯಾಗಿ ಓಡಿ ಧಾವಿಸಿ ಬರುವಂತಹ ದೇವತೆಗಳು ಮೊದಲಿಗೆ ಬಂದಂತಹ ಆ ಹಾಲಾಹಲ ವಿಷವನ್ನು ಕಂಡು ಎಲ್ಲರೂ ಧಾವಿಸಿ ಓಡ ಹತ್ತಿದರು, ಅದನ್ನು ಎದುರಿಸಲಾರದೆ. ಅಂತಹ ಹೊತ್ತಿನಲ್ಲಿ ದೇವದೇವನಾದ ಮಹಾದೇವ ಈ ವಿಷ ತನಗಿರಲಿ ಅಂತ ಬಂದು ಸೇವಿಸಿದಂತಹ ನಾನು ನೀಲಕಂಠ ಅಂತ ಪ್ರಸಿದ್ಧನಾದೆ. ಯಾಕೆಂದ್ರೆ ಆಗ ಅದು ನನ್ನ ಕಂಠದಲ್ಲಿ ನಿಲ್ಲಲಿಕ್ಕೆ ನನ್ನ ಪತ್ನಿ ಪಾರ್ವತಿ ಸಹಕರಿಸಿದ್ದರಿಂದ ನನ್ನ ಕಂಠ ನೀಲವಾಯಿತು. ಹಾಗಾಗಿ ನನ್ನನ್ನು ನೀಲಕಂಠ ಅಂತ ಕರೀತಾರೆ. ಅಂತಹ ನೀಲಕಂಠ ಇಲ್ಲಿ ಬಂದಿದ್ದೇನೆ ಬಾಗಿಲು ತೆಗೆ ಅಂತ ಕೇಳಿದ್ರೆ ಆಗಲೂ ಅವಳು ನೀಲಕಂಠೋ ವನೇ ರಾತಿ ಅಂತ. ನೀಲಕಂಠ ಎನ್ನುವುದಿದ್ರೆ ಅದು ಅರಣ್ಯದಲ್ಲಿರುವಂತಹ ನವಿಲು, ಅದರ ಕಂಠವೂ ಕೂಡ ನೀಲವಾಗಿರ್ತದೆ. ಅಂತ ಇದು ಕೇಕೆ ಗಾನವನ್ನು ಮಾಡಿ ಕುಣಿತಾ ಇರ್ತದೆ. ಅಂತ ನವಿಲು ನೀನಾಗಿದ್ದರೆ ಯಾವುದಾದ್ರೂ ಅರಣ್ಯವನ್ನು ಸೇವಿಸಬಹುದೇ ಹೊರತು ಇಲ್ಲಿ ಅವಕಾಶವಿಲ್ಲ ಅಂತ ಹೇಳ್ತಾಳೆ. ಆನಂತರ ಆತನ ಎಲ್ಲ ನಾಮ ಮಹಿಮೆಗಳಲ್ಲೂ ಅತ್ಯಂತ ಮಹತ್ತರವಾದಂತಹ ನಾಮ ಶಿವ ಎನ್ನುವಂತಹ ನಾಮ ರುದ್ರಾಧ್ಯಾಯದಲ್ಲಿ ಮುಖ್ಯವಾಗಿ ಹೇಳಲ್ಪಟ್ಟಂತಹ ಓಂ ನಮಃ ಶಿವಾಯ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿ ಮಂತ್ರ. ಶಿವ ಎನ್ನುವಂತಹ ನನ್ನ ಈ ನಾಮವನ್ನು ಉಚ್ಚರಿಸೋಣ ಮಾತ್ರದಿಂದಲೇ ಜೀವಿ ಮಾತ್ರರ ಜನ್ಮ ಜನ್ಮಾಂತರದ ಸಕಲ ಪಾಪಗಳು ನಷ್ಟವಾಗುವುದರಲ್ಲಿ ಸಂಶಯವಿಲ್ಲ. ಅಂತಹ ಒಂದು ಶಿವೇತಿ ಮಂಗಲನ್ನಾಮ ಯಸ್ಯ ವಾಚಿ ಪ್ರವರ್ತತೆ ಭಸ್ಮೀಭವತಿ ತತ್ಸರ್ವಂ ಮಹಾಪಾತಕ ಕೋಟಯ. ಶಿವ ಎನ್ನುವಂತಹ ಮಂಗಲಕಾರಕವಾದಂತಹ ನಾಮವನ್ನು ಉಚ್ಚರಿಸೋಣ ಮಾತ್ರದಿಂದಲೇ ಮಹಾ ಮಹಾಪಾತಕಗಳೆಲ್ಲ ಭಸ್ಮವಾಗುತ್ತವೆ. ಅಂತಹ ಶಿವ ನಾನು ನಿನ್ನ ಮನೆ ಬಾಗಿಲಿಗೆ ಬಂದಿದ್ದೇನೆ, ಬಾಗಿಲು ತೆಗೆ ಅಂತ ಕೇಳಿದಾಗ ಶಿವಾಖ್ಯೋ ಜಂಬುಕ ಪ್ರೋಕ್ತಃ ವನೇ ಚರತಿ ನಿತ್ಯಶಃ ದೀರ್ಘಸ್ವರಂ ಪ್ರಕುರ್ವಾಣ. ಈ ರೀತಿಯಾಗಿ ಅವಳು ಶಿವ ಎನ್ನುವಂಥ ಹೆಸರಿಗೂ ಕೂಡ ಮತ್ತೆ ಹೇಳ್ತಾಳೆ. ಶಿವ ಅಂತಂದ್ರೆ ನರಿಯನ್ನ ಶಿವ ಅಂತ ಕರೀತಾರೆ. ಅಂತಹ ನರಿ ಗುಳ್ಳೆ ನರಿ ಅಂತ ಮೊದಲಿಗೆ ಪ್ರಸಿದ್ಧ, ಎಲ್ಲರಿಗೂ ಮೋಸ ಮಾಡೋದ್ರಲ್ಲಿ ಇದು. ಈಗ ನನ್ನನ್ನು ಮೋಸ ಮಾಡಲಿಕ್ಕೆ ನೀನು ಇಲ್ಲಿ ಬಂದಿದ್ದೀಯ, ಹಾಗೆ ನಿನ್ನನ್ನು ಇದು ಎಷ್ಟು ರೀತಿಯಾಗಿ ಹೆಸರು ಬದಲು ಮಾಡ್ತಾ ಇದ್ದೀಯ, ನಿನ್ನದು ಇದು ಊಸರವಳ್ಳಿ ಅಂತ ಆಯ್ತಲ್ಲ, ಹೇಗೆ ನೀನು ಈ ರೀತಿಯಾಗಿ ಬೇರೆ ಬೇರೆ ಹೆಸರನ್ನು ಹೇಳ್ತಿದ್ದೀಯ ಅಂತ ಆತನ್ನ ಮತ್ತೆ ಕೆಣಕುತ್ತಾಳೆ. ಹಾಗಾಗಿ ನೀನು ನರಿಯಾಗಿದ್ದರೆ ಅರಣ್ಯವನ್ನು ಆಶ್ರಯಿಸು, ಇಲ್ಲ ಅವಕಾಶವಿಲ್ಲ ಅಂತ. ಹೀಗೆ ಪುನಃ ಪುನಃ ತನ್ನ ಮಾತಿಗೆ ಪ್ರತ್ಯುತ್ತರವನ್ನು ಕೊಡುತ್ತಿರುವಂತಹ ಆ ಗಂಗೆಯನ್ನು ನೋಡಿ ಶಿವ ತನ್ನ ಇನ್ನಷ್ಟು ನಾಮ ಮಹಿಮೆಯನ್ನು ಹೇಳಲಿಕ್ಕೆ ಉದ್ಯುಕ್ತನಾಗ್ತಾ ಇದ್ದಾನೆ. ಹೇ ದೇವಿ, ಗಜಾಸುರನೇ ಮೊದಲಾದಂತಹ ರಾಕ್ಷಸರನ್ನ ನಾಶ ಮಾಡಿ ಬಂದಿರುವಂತಹ ನನ್ನನ್ನ ಇದೀಗ ಗಜರಿಪು ಗಜರಿಪು ಅಂತ ಕರೀತಾರೆ. ಅಂಥ ಗಜರಿಪು ನಾನಿಲ್ಲಿ ಬಂದಿದ್ದೇನೆ, ನನ್ನನ್ನು ನೀನು ಒಳಗೆ ಕರೆದುಕೊಳ್ಳುವಂತಹವಳಾಗು ಅಂತ ಕೇಳಿದಾಗ ಆಗ ಅದಕ್ಕೂ ಕೂಡ ಆಗಲೇ ನೀನು ಹೇಳಿದೆ ತನ್ನನ್ನು ಪಂಚವಕ್ತ್ರ ಅಂತ ಗುರುತಿಸಿಕೊಳ್ತಾರೆ ಅಂತ ಪಚವಿಸ್ತಾರ ಅಗಲವಾದ ಮುಖವುಳ್ಳಂತಹ ಜೀವಿ ಅಂತ ನೋಡಿದ್ರೆ ನೀನು ಆಗಲೂ ಸಿಂಹ ಅಂತ ಗುರುತಿಸ್ಕೊಂಡಿದ್ದೆ. ಈಗ ಗಜರಿಪು ಅಂದ್ರೆ ಏನು? ಗಜ ಅಂದ್ರೆ ಆನೆ, ಆನೆಯ ರಿಪು ಅಂದ್ರೆ ಶತ್ರು, ಶತ್ರು ಆನೆಯ ಶತ್ರು ಯಾರು? ಸಿಂಹ. ಅಂತ ಸಿಂಹ ನೀನಾಗಿದ್ದರೆ ಆಗಲೇ ಹೇಳಿದನಲ್ಲ, ಅರಣ್ಯವನ್ನು ಆಶ್ರಯಿಸು, ಇಲ್ಲಿರಬಾರದು, ಇಲ್ಲಿದ್ದರೆ ನಮ್ಮ ಸೈನಿಕರು ಮತ್ತೆ ನಿನಗೆ ಬಾಣದಿಂದ ಘಾಸಿಯನ್ನು ಗೊಳಿಸಿ ಯಾರು ಮೊದಲು ಇಲ್ಲಿಂದ ತೊಲಗುವಂತವನಾಗುವಂತ ಕೇಳ್ತಾಳೆ. ಹೀಗೆ ತನ್ನ ಅನೇಕ ಪರಿಚಯದಿಂದಲೂ ಕೂಡ ತನ್ನನ್ನು ಗುರುತಿಸಿದಂತೆ ಮಾಡ್ತಾ ಇರುವಂತಹ ಈ ಗಂಗಾದೇವಿಯನ್ನು ಕುರಿತು ಇನ್ನು ತಾನೇನು ಮಾಡಬೇಕಾಯ್ತು ಅಂತ ವಿಚಾರದಲ್ಲಿ ಅಧೀನನಾದಂತಹ ಶಂಕರನು, ಹೇ ದೇವಿ, ನಿನಗೆ ನನ್ನ ಮಾತಿನ ಮೇಲೆ ವಿಶ್ವಾಸವಿಲ್ಲದಿದ್ದರೆ ನನಗೆ ನೀನು ಯಾವುದೇ ಪಣವನ್ನು ತೊಡಲಿಕ್ಕೆ ಹೇಳು, ಆ ಪಣವನ್ನು ನಾನು ಪೂರ್ತಿ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ನನ್ನ ಮಾತಿನಲ್ಲಿ ಸತ್ಯವಿದ್ದರೆ ನಾನು ಉಳಿತೇನೆ, ಅಸತ್ಯವಾಗಿದ್ದರೆ ನಾನು ಸಾಯ್ತೇನೆ. ಅಂತಹ ಯಾವುದೇ ಮಾರ್ಗ ಇದ್ರೂ ನೀನು ಕೂಡ ಹೇಳು. ಯಾವುದೇ ಪರ್ವತದಿಂದ ಧುಮುಕುವುದಾದರೆ ಹೇಳು, ಅಥವಾ ವಿಷಸರ್ಪವನ್ನು ಹಿಡಿಯುವುದಾದರೆ ಹೇಳು, ಅಥವಾ ನೀರಿನಲ್ಲಿ ಧುಮುಕುವುದು, ಯಾವ ಪಣವನ್ನು ನೀನು ಹೇಳಿದ್ರು ಕೂಡ ಅದನ್ನು ನಾನು ಮಾಡ್ತೇನೆ. ಅಥವಾ ವಿಷವನ್ನು ಕುಡಿಲಿಕ್ಕೆ ಹೇಳ್ತೀಯೋ ಅದನ್ನು ಬೇಕಾದರೆ ನಾನು ಕುಡಿತೇನೆ, ಆದರೆ ನನ್ನಲ್ಲಿ ಸತ್ಯವಿದ್ದರೆ ನಾನು ಬದುಕು ಬರ್ತೇನೆ ಅಂತ. ಆಗ ಅವಳು ಹೇಳ್ತಾಳೆ, ಜಗತ್ತನ್ನೇ ನಾಶ ಮಾಡುವ ಹಲಹಲ ವಿಷವನ್ನು ಪಾನ ಮಾಡಿದ ನಿನಗೆ ಅದಾವ ವಿಷಯವನ್ನು ನಾನು ತಂದುಕೊಡಲಿ. ಇನ್ನು ಆಗಲೇ ನಿನ್ನ ಪರಿಚಯದಲ್ಲಿ ಹೇಳಿದೆ. ಇನ್ನು ಯಾವುದಾದ್ರೂ ಘಟಸರ್ಪವನ್ನು ತಂದು ಕಚ್ಚಿಸೋಣ ಅಂತಂದ್ರೆ ನೀನು ನಾಗಾಭರಣ ಅಂತ ಗುರುತಿಸಿಕೊಂಡು ಕೊಳ್ಳಲ್ಪಟ್ಟಂಥವನು. ಅಂತಹ ನೀನು, ನಿನಗೋಸ್ಕರ ನಾನು ಯಾವುದೇ ಸರ್ಪವನ್ನಾಗಲಿ ಕಚ್ಚಿಸಿದ್ರು ಕೂಡ ಆ ವಿಷವೂ ಕೂಡ ನಿನಗೆ ತಾಗಲಾರದು. ಇನ್ನು ನದಿಯಲ್ಲಿ ಧುಮುಕುವ ವಿಷಯವನ್ನು ಹೇಳಿದೆ. ಜಗತ್ತನ್ನೇ ಮುಳುಗಿಸಿ ಬಿಡುವಂತಹ ಭಗೀರಥನ ಪ್ರಯತ್ನದಿಂದ ಆಗಮಿಸಿದಂತಹ ಗಂಗೆ, ನಾನು ಯಾವತ್ತೂ ಆ ಬ್ರಹ್ಮನ ಕಮಂಡಲಿನಿಂದ ಸಗರನ ಸಾವಿರಾರು 60,000 ಮಕ್ಕಳನ್ನ ನಾನು ಉದ್ಧರಿಸಲಿಕ್ಕೋಸ್ಕರವಾಗಿ ಆ ಭಗೀರಥ ಪ್ರಯತ್ನ ಏನು ಸಗರನ ಮಕ್ಕಳೆಲ್ಲರೂ ಕೂಡ ಆ ಯಜ್ಞ ಅಶ್ವವನ್ನ, ಯಜ್ಞದ ಕುದುರೆಯನ್ನ ರಕ್ಷಣೆ ಮಾಡಲಿಕ್ಕೆ ಹೋಗಿ ಇಂದ್ರ ಈ ಯಜ್ಞವೇನಾದರೂ ಸಫಲವಾದರೆ ತನ್ನ ಸ್ಥಾನಕ್ಕೆ ಕುಂದು ಬಂದಿತ್ತು ಎನ್ನುವ ಕಾರಣದಿಂದ ದೇವತೆಗಳೆಲ್ಲ ಸಗರನ ಸೈನಿಕರು ಅಥವಾ ಅವನ ಮಕ್ಕಳು ಕಾಣದೇ ಇರುವಂತೆ ಆ ಕುದುರೆಯನ್ನು ಎತ್ತುಕೊಂಡು ಹೋಗಿ ಋಷಿಯ ಆಶ್ರಮದಲ್ಲಿಟ್ಟು ಋಷಿಯ ಶಾಪದಿಂದಾಗಿ ಆ ಎಲ್ಲ ಮಕ್ಕಳು ಕೂಡ ಭಸ್ಮವಾಗಿದ್ದಾರೆ. ಅವರನ್ನ ಉದ್ಧರಿಸಲಿಕ್ಕೋಸ್ಕರವಾಗಿ ಭಗೀರಥ ಪ್ರಯತ್ನ. ಈಗಲೂ ಕೂಡ ಯಾರಾದರೂ ಬಹಳ ಪ್ರಯತ್ನ ಮಾಡಿ ವಿಫಲವಾದರೂ ಕೂಡ ಮತ್ತೆ ಮತ್ತೆ ಪ್ರಯತ್ನ ಮಾಡುವವರನ್ನ ಮಾಡಬೇಕು ಅಂತ ಹೊರಟಾಗ ವಿಘ್ನ ಬಂದು ಬಿಟ್ಟರೆ ಬಿಡುವವರು ನೀಚರು, ವಿಘ್ನ ಬಂದಾಗಲೂ ವಿಘ್ನ ಬರುತ್ತೆ ಅಂತ ಹೆದರ್ಕೊಂಡು ಮಾಡದೇ ಇರುವವರು ನೀಚರು, ವಿಘ್ನ ಬಂದು ನಿಂತು ಬಿಡುವವರು ಮಧ್ಯಮರು, ಎಷ್ಟೇ ವಿಘ್ನ ಬಂದರೂ ಹಿಡಿದ ಕಾರ್ಯವನ್ನು ಸಾಧಿಸುವವರು ಉತ್ತಮರು. ಅಂತಹ ಅನೇಕ ವಿಘ್ನಗಳಲ್ಲಿಯೂ ಕೂಡ ಜಯಿಸಿದಂತಹ ವ್ಯಕ್ತಿ ಭಗೀರಥ. ಹಾಗಾಗಿ ಎಲ್ಲ ಪ್ರಯತ್ನಗಳಲ್ಲಿಯೂ ವಿಶೇಷವಾದ ಪ್ರಯತ್ನವನ್ನು ಮಾಡಿ ಕಾರ್ಯ ಸಾಧಿಸಿದಾಗ ಆತ ಭಗೀರಥ ಪ್ರಯತ್ನವನ್ನೇ ಮಾಡಿದ ಅಂತ ಹೇಳ್ತಾರೆ. ಹಾಗೆ ಸಗರನ ಮುಂದೆ ಅಂಶುಮಾನನೋ ಹೀಗೆ ಅನೇಕ ರಾಜರುಗಳು ಆ ಪೀಳಿಗೆಯವರು ಗಂಗೆಯನ್ನ ತರಲಿಕ್ಕೆ ಪ್ರಯತ್ನಿಸಿ ವಿಫಲರಾದರು, ತಮ್ಮ ಜೀವನವನ್ನು ದಾಟಿ ಹೋದರು. ಮುಂದೆ ದಿಲೀಪನ ಮಗ ಭಗೀರಥ ಈ ಪ್ರಯತ್ನವನ್ನು ಮಾಡಿ ಗಂಗೆಯನ್ನು ಇಲ್ಲಿಗೆ ತಂದ. ಅಂತಹ ಸಂದರ್ಭದಲ್ಲಿ ನನ್ನನ್ನು ತಡೆಯಲಿಕ್ಕೆ ಯಾರಿಂದಲೂ ಶಕ್ಯವಾಗಲಿಲ್ಲ. ಅಂತಹ ಸಂದರ್ಭದಲ್ಲಿ ನನ್ನಂತಹ ಆ ಅತಿವೇಗವಾದಂತಹ ಜಗತ್ತನ್ನೇ ಮುಳುಗಿಸುವಂತಹ ಜಲರಾಶಿಯನ್ನೇ ಧಾರಣೆ ಮಾಡಿದಂತಹ ನಿನ್ನನ್ನ ಹಾರಲಿಕ್ಕೆ ನಾನು ಅದಾವ ಅಗಾಧ ಜಲರಾಶಿಯನ್ನು ತಂದುಕೊಟ್ಟೇನು. ಹಾಗಾಗಿ ಅದರಲ್ಲಿಯೂ ಕೂಡ ನೀನು ಗೆದ್ದು ಬಿಡ್ತೀಯ, ನಿನ್ನನ್ನ ಸೋಲಿಸಲಿಕ್ಕೆ ಯಾವುದೇ ಮಾರ್ಗವಿಲ್ಲ. ಆಗ ನಿನಗೆ ನನ್ನೇನಾದರೂ ರತ್ನಗಳೇ ಬೇಕೋ, ಆ ರತ್ನವನ್ನು ನಾನು ತಂದು ಕೊಡ್ತೇನೆ ಅಂತ ಕೇಳ್ತಾನೆ. ಆಗ ಅವಳು ಅದನ್ನು ಹೇಳ್ತಾಳೆ, ನಿನ್ನನ್ನ ಪ್ರಶ್ನಿಸಿ ನಿನ್ನ ನಾಮ ಮಹಿಮೆಯನ್ನು ತಿಳಿದುಕೊಳ್ಳುವ ಉದ್ದೇಶ. ಅದರಿಂದ ಋಷಿಮುನಿಗಳಲ್ಲೋ ನಾರದರಲ್ಲೋ ಕೇಳಿದರೆ ಯಾರು ಕೂಡ ಜಗನ್ಮಾತೆಯಾದ ನಿನಗೆ ನಾನೆಂತ ಹೇಳುವುದು, ನೀನೇ ಅದನ್ನ ಪರಮೇಶ್ವರನ ಮೂಲಕವಾಗಿ ತಿಳಿದುಕೋ ಅಂತ ಹೇಳಿದ್ದರಿಂದ ನಾನು ಈ ಮಾರ್ಗವನ್ನು ಅನುಸರಿಸಬೇಕಾಯಿತು. ನೀನೇ ಸ್ವತಃ ಸ್ಮಶಾನದ ಭಸ್ಮಧಾರಿಯಾಗಿ ನಾಗಾಭರಣನಾಗಿ ವೈರಾಗಿಯಾಗಿ ತಿರುಗುತ್ತಾ ಇರಬೇಕಾದರೆ ನಿನ್ನ ಪತ್ನಿಯಾದ ನಾನು ಅಲಂಕರಿಸಿಕೊಂಡು ಎಲ್ಲಿ ಕುಳಿತಿರಲಿ? ಹಾಗಾಗಿ ಪತಿ ಸೇವೆಯೇ ಪರಮಧರ್ಮ. ಹಾಗೆ ಪತಿಯಲ್ಲದೆ ಮತ್ತಾವ ತೀರ್ಥಕ್ಷೇತ್ರಗಳು ಅಥವಾ ಮತ್ತಾವ ದೇವತೆಗಳ ಆರಾಧನೆ, ಯಾವ ಋಷಿಮುನಿಗಳ ಆರಾಧನೆಯು ನನಗೆ ಬೇಕಾಗಿಲ್ಲ. ಹಾಗಾಗಿ ನಿನ್ನ ಸೇವೆಯೇ ನನ್ನ ಮುಖ್ಯ ಗುರಿ. ಅಂತಹ ನೀನು ಎಲ್ಲವನ್ನು ತ್ಯಾಗ ಮಾಡಿರಬೇಕಾದ್ರೆ ನನಗೆ ಅದಾವ ರತ್ನಗಳು ಬೇಕು, ನೀನೊಂದೇ ನನಗೆ ಪರಮರತ್ನ ಅಂತ ಗಂಗೆ ಆತನನ್ನ ಹೇಳ್ತಾಳೆ. ಹೀಗೆ ಶಿವ ಮತ್ತು ಗಂಗೆಯ ಸಂವಾದ ರೂಪಕವಾಗಿ ಪ್ರಾಪ್ತವಾದಂತಹ ಈ ಕಥೆಯಲ್ಲಿ ಕೊನೆಯಲ್ಲಿ ಅವಳ ಮಾತಿಗೆ ನಿರುತ್ತರನಾದಂತಹ ಶಂಕರ ತನ್ನ ಕಿರೀಟದ ಕಾಂತಿಯನ್ನೇ ಆಕೆಯ ಪದಕಮಲದಲ್ಲಿ ಬಿಡ್ತಾನೆ. ಯಾಕೆಂದ್ರೆ ಅಷ್ಟೊಂದು ನಾಮ ಮಹಿಮೆಯನ್ನು ತಿಳಿದುಕೊಳ್ಳಲಿಕ್ಕೆ ಏನೇನು ಉಪಕ್ರಮಗಳನ್ನು ಆಕೆ ಮಾಡಿದ್ಲು ಅಂತ. ಆ ಜನರಾಶಿಯಲ್ಲಾದರೂ ಅವಳ ಆ ಒಂದು ಪ್ರೇಮ, ಅವಳ ಅಳುಕು ಬಳುಕುಗಳು ಕಂಡು ಬರ್ತಾ ಇದ್ವು. ಅದರಿಂದ ಮೋಹಿತನಾದಂತಹ ಪರಮೇಶ್ವರ ಅವಳಲ್ಲಿ ಮದುವೆಯನ್ನಾಗುವುದಕ್ಕೋಸ್ಕರವಾಗಿ ನಿಶ್ಚಯವನ್ನು ಮಾಡಲಿಕ್ಕೋಸ್ಕರವಾಗಿ ಈಗ ಇಲ್ಲಿ ಧಾವಿಸಿ ಬಂದಿದ್ದಾನೆ. ಹರಿ ಓಂ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಸ್ವಸ್ತಿ.